ನಾನು ಚೆಂದ ಆಯ್ತಾ ಸ್ನಾನ ಮಾಡಿ? ಮಾಡಬೇಕಾ, ಒಂದಲ್ಲ ಒಂದು ದಿವಸ ಸ್ನಾನ ಮಾಡಬೇಕು. ಪಡಿ ಬಟ್ಟೆ ಒಗಿಲಿಕ್ಕೆ ಯಾಕೆ ಬರಲಿಲ್ಲ ಗೊತ್ತುಂಟಾ? ಅವನು ಕಾವಲುಗಾರ ಇವತ್ತು ಇವರಿಗೆಲ್ಲರಿಗೆ. ಈ ಚಿಕ್ಕವರೆಲ್ಲರೂ ಸಹ ರಸ್ಕ್ ತಿಂತಾರೆ ಮಾರೆ. ಇನ್ನು ನಾನು ಒಟ್ಟಿಗೆ ಆಡಲಿಕ್ಕೆ ಹುಲ್ಲು ಮಾಡಬೇಕು. ಹಾಂ, ಸುಮ್ಮನೆ ನಿಂತರೆ ಆಗೋದಿಲ್ಲ. ಯಾರಾದರೂ ಹೀಗೆ ತಿಂತಾರಾ? ನಾನು ಹೀಗೆ ತಿಂತೇನೆ ಆಯಿತಾ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ್ದು ಕೆಲಸ ಎಲ್ಲ ಆಗಿ ದನಗಳನ್ನು ಕರ್ಕೊಂಡು ಬಂದು ಕಾಡಲ್ಲಿ ಕಟ್ಟಿ ಹಾಕಿ ಆಯಿತು. ಅದು ಕಾಯಿ ಇರುವ ಪ್ಲೇಸ್ ಉಂಟಲ್ಲ, ಅಲ್ಲಿಗಿಂತ ತುಂಬ ದೂರ ಕರ್ಕೊಂಡು ಬಂದು ಕಟ್ಟಿ ಹಾಕಿದ್ದೇವೆ. ಅದು ತಿಂದು ತಿಂದು ಇವಾಗ ಸ್ವಲ್ಪ ದನಗಳಿಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ. ಲೂಸ್ ಮೋಷನ್ ಅಂದರೆ ಗೊತ್ತುಂಟಲ್ಲ ನಿಮಗೆ, ಮತ್ತು ಅಲ್ಲೆಲ್ಲ ಕೆಸರಾಗ್ತದೆ ಹಟ್ಟಿಯಲ್ಲಿ, ಅದಕ್ಕೆ ಈಚೆ ದೂರ ತಂದು ಕಟ್ಟಿ ಹಾಕಿದ್ದು. ಈಗ ನನಗೆ ಒಮ್ಮೆ ಕೈ ಕಂಬಕ್ಕೆ ಹೋಗ್ಲಿಕ್ಕುಂಟು. ನಾನು ಇವತ್ತು ವರ್ಕರ್ಸ್ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದು, ಬರಲಿಲ್ಲ. ಹಂಗಾರೆ ಮಂಗಳವಾರ ಬರ್ತೇವೆ ಅಂತ ಹೇಳಿದರು, ಬರಲಿಲ್ಲ. ಬಹುಶಃ ಏನಾದರೂ ಬ್ಯುಸಿ ಇರ್ಬೋದು, ನಾಳೆ ಬರ್ಬೋದು ಅಂತ ಅಂದ್ಕೊಳ್ತೇನೆ. ಮತ್ತೊಮ್ಮೆ ಕೈಕಂಬಕ್ಕೆ ಹೋಗ್ಲಿಕ್ಕುಂಟು, ಆಮೇಲೆ ಒಮ್ಮೆ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕುಂಟು, ಹೋಗಿ ಬರಲಿಕ್ಕುಂಟು ನನಗೆ. ಹಾಗೆ ಜೂ ಜೂ ಮತ್ತು ಚೋಟು ಒಟ್ಟಿಗಿದ್ದಾರೆ ಇಬ್ಬರು. ನನ್ನ ಜೂ. ನನಗೆ ಭಯ ಆಯಿತು ಇವರೆಲ್ಲ ಜಗಳ ಮಾಡ್ಕೊಳ್ತಾರಾ ಚಿಕ್ಕವ್ರು ಬಂದ ಮೇಲೆ ಅಂತ. ಹಾಗೆಂತೆಲ್ಲ ಚೆಂದ ನೋಡ್ಕೊಳ್ತಾರೆ ಮಾತ್ರ.
ನನಗೆ ಕೈಕಂಬಕ್ಕೆ ಹೋಗ್ಲಿಕ್ಕುಂಟು ಅಂತ ಹೇಳಿದ್ದೆಲ್ಲ, ಅಪ್ಪ ಸಹ ಬರ್ತೇನೆ ಅಂತ ಹೇಳಿದರು. ಹಾಗೆ ಒಂದು ಸ್ವಲ್ಪ ಲೇಟಾಗಿ ಹೋಗುವ ಅಂತ ಬಟ್ಟೆ ಎಲ್ಲ ವಾಶ್ ಮಾಡಿ ಹೋಗ್ತಾ ಇದ್ದೇನೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು, ಇನ್ನು ಹೋಗೋದು, ಅಪ್ಪ ಎಲ್ಲಿದ್ದಾರೆ ಅಂತ ಹುಡುಕೋದು, ಅವರನ್ನು ಸಹ ಹೊರಡಿಸೋದು, ಹೋಗಿ ಬರೋದು. ಹಾಗೆ ದೀಪಿ ಸಹ ಬಂದಿದ್ಲ ಆಯಿತಾ, ಅವಳನ್ನು ಸ್ವಲ್ಪ ಸ್ನಾನ ಮಾಡಿಸಿದೆ. ಚಂಡಿಯಾಗಿದ್ದಾಳೆ ಅವಳು. ಸ್ನಾನ ಮಾಡಿಸ್ತೇನೆ ಅಂತ ಎಕ್ಸ್ಪೆಕ್ಟೇಷನಲ್ಲಿ ಇರಲಿಲ್ಲ ಅಂತ ಅನಿಸ್ತದೆ, ಆದರೂ ಒಂದು ಸ್ವಲ್ಪ ಚಂಡಿ ಮಾಡಿದೆ, ಸೆಕೆ ಆಗ್ತದಲ್ಲ ಇವಾಗ, ಬಿಸಿಲುಂಟು. ಆದರೂ ಇವತ್ತು ಬೆಳಗ್ಗೆ ಮಳೆ ಇತ್ತಾಯ್ತಾ ನಮಗೆ. ಬೆಳಗ್ಗೆ ಒಂದು 4 ಗಂಟೆಗೆ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ, ಒಂದು 7 ಗಂಟೆ ತನಕ ಸಾಧಾರಣ ಇತ್ತು. ನಾನು ಹೋಗುವಾಗ ಅಂದರೆ ಹಾಲು ತಗೊಂಡು ಹೋಗ್ತೇನಲ್ಲ ಡೈರಿಗೆ, ಆವಾಗ ಬಿಟ್ಟಿತ್ತು. ನಾನು ರೈನ್ ಕೋಟ್ ಒಂದು ಹಾಕ್ಕೊಂಡು ಹೋಗಲಿಲ್ಲ. ನನಗೆ ಇವಾಗ ಉಂಟಲ್ಲ, ಇಲ್ಲಿಂದ ಅಲ್ಲಿ ಎತ್ತುವಾಗ ಮಳೆ ನಿಂತಿರ್ತದೆ, ರೈನ್ ಕೋಟ್ ಹಾಕ್ಕೊಂಡು ಹೋಗುವಾಗ ಒಂಥರ ಅನಿಸ್ತದೆ, ಸುಮ್ಮನೆ ಹಾಕ್ಕೊಂಡು ಬಂದೆ ನಾನು ಅಂತ. ಹಾಗೆ ಚೆಂದ ಆಯ್ತಾ ಸ್ನಾನ ಮಾಡಿ? ಮಾಡಬೇಕಾ, ಒಂದಲ್ಲ ಒಂದು ದಿವಸ ಸ್ನಾನ ಮಾಡಬೇಕು, ವಾರಕ್ಕೊಂದ್ಸಲಿ ಆದರೂ. ಗುರು ಗುರು ನೋಡಿ ಜನ್ರೇಟ್ರನಿ ಪಡಿ ಬರಲಿಲ್ಲ, ದೀ ಬಂದದ್ದು ನನ್ನೊಟ್ಟಿಗೆ ಇವತ್ತು. ಕಂಬ ಹೋಗುವಿಂದ ಮುಂಚೆ ದನಗಳನ್ನು ಬದಲಿಸುವ ಅಂತ ಬಂದೆ. ಅಪ್ಪ ಮುಂಚೆ ಬಂದು ಬದಲಿಸಿದ್ದಾರೆ. ಏನು ಅಪ್ಪನೊಟ್ಟಿಗೆ ಹೋಗುದು ನಾನು ಸೀದಾ. ಏ ಕೈಗೊತ್ತು ಆ ಹೋಗಮ್ಮ ಒಳಗೆ, ರೋಡಲ್ಲಿ ಬಾ, ಬರಬಾರ್ದು, ಬಾ ಬಾ ಅಮ್ಮು, ಅಲ್ಲಿ ಉಂಟಲ್ಲ ನಿನ್ನ ಕೊಂಗುರಿ ಇದ್ದಾಳೆ, ಹೋಗಂತೆ ಕಲಿ ಹೋಗು. ಪಡಿ ಬಟ್ಟೆ ಒಗಿಲಿಕ್ಕೆ ಯಾಕೆ ಬರಲಿಲ್ಲ ಗೊತ್ತುಂಟಾ? ಅವನು ಕಾವಲುಗಾರ ಇವತ್ತು ಇವರಿಗೆಲ್ಲರಿಗೆ. ಎಂಥ ಕ್ಲೋಸ್ ಅಲ್ಲ, ಅಮ್ಮನಿಗಿಂತ ಸಹ ಜಾಸ್ತಿ ಪಡಿ ಇಷ್ಟ ಇವರಿಗೆ. ಅವನಿಗೆ ಸಹ ಅಷ್ಟೇ, ಇವರಂದರೆ ತುಂಬ ಇಷ್ಟ. ನಾನು ತುಂಬ ಹೆದರಿಕೆ ಆಗಿತ್ತು ಇವರು ಹುಟ್ಟಿರುವಾಗ, ಇವನು ಪಡಿಯೆಲ್ಲ ಕಚ್ಚುತ್ತಾನ ಉಪದ್ರ ಮಾಡ್ತಾನ ಅಂತ. ತುಂಬ ಜನ ಹೇಳ್ತಿದ್ರು, ಗಂಡು ಬೆಕ್ಕು ಚಿಕ್ಕ ಮರಿಗಳಿಗೆ ಕಚ್ಚುತ್ತದೆ, ಕುತ್ತಿಗೆ ಕಚ್ಚುತ್ತದೆ ಅಂತೆಲ್ಲ ಹೇಳಿ. ನಮ್ಮಲ್ಲಿ ಹಾಗೆ ಎಂತ ಆಗಲಿಲ್ಲ, ಎಲ್ಲರೂ ಕ್ಲೋಸ್ ಆಗಿ ಇದ್ದಾರೆ.
ನಾನು ಸುಬ್ರಹ್ಮಣ್ಯಕ್ಕೆ ಹೋಗಿ ವರ್ಕೆಲ್ಲ ಮುಗಿಸಿ ಬಂದೆ. ಏನಂತ ಹೇಳಿದರೆ, ನಂದು ವ್ಲಾಗಿಂಗ್ ಫೋನ್ ಉಂಟಲ್ಲ, ಅದರಲ್ಲಿ ಚೂರು ಪ್ರಾಬ್ಲಮ್ ಆಗಿತ್ತು. ಹಾಗೆ ಫೋನ್ ಶಾಪ್ ಅವರು ಅಣ್ಣೊಬ್ಬರು ನನಗೆ ಪರಿಚಯ ಇದ್ದಾರೆ. ನಂದು ಎಂಥ ಪ್ರಾಬ್ಲಮ್ ಫೋನ್ ಇದಾದರೂ ಕೂಡ ನಾನು ಅವ್ರ ಹತ್ರನೇ ಓಡ್ದು. ಹಾಗೆ ಅವರು ಸರಿ ಮಾಡಿ ಕೊಟ್ಟರು. ಹಾಗೆ ಅಲ್ಲಿ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ತಗೊಂಡು ಬಂದೆ ಮನೆಗೆ. ಅಪ್ಪ ಇನ್ನೂ ಬರಬೇಕಷ್ಟೇ. ಹಾಗೆ ಟೀ ಟೈಮ್. ಹಾಂ, ಇವತ್ತು ತುಂಬ ದಿವಸದ ನಂತರ, ಒಂದೆರಡು ದಿವಸ ಆಯ್ತಾ ಅಂತ ರಸ್ಕಿಲ್ಲ ದೇವರಿಗೆಲ್ಲ. ಇವನು ನೋಡಿ, ಚೋಟು ಸಹ ಬಂದು ಕೂತ್ಕೊಳ್ತಾನೆ ಈಗ ರಸ್ಕ್ ತಿನ್ನಲಿಕ್ಕೆ. ಅದು ನಮ್ಮ ಎ ಬಿ ರಿಂಕು ಡಿಂಕು ಸುಬ್ಬಿಯಲ್ಲಿದ್ದಾಳೆ. ಈ ಚಿಕ್ಕವರೆಲ್ಲರೂ ಸಹ ರಸ್ಕ್ ತಿಂತಾರೆ ಮಾರೆ. ಇನ್ನು ನನಗೆ ಉಂಟು, ವಾರಕ್ಕೆ 2 ಸಲ ತರಬೇಕಾ ಅಂತ. ಚಹಾ ಕುಡ್ದಾಯಿತು, ನಾನು ಹುಲ್ಲಿಗೆ ಬಂದೆ. ಇವತ್ತು ಅಪ್ಪ ಕೂಡ ಬರ್ತಾರಂತೆ ಹುಲ್ಲಿಗೆ. ನಿನ್ನೆ ಕೂಡ ಬಂದಿದ್ದರು, ಲೇಟ್ ಆಯ್ತು ಇವತ್ತು, ಹಾಗಾಗಿ ಅವ್ರು ಬರ್ತೇನೆ ಅಂತ ಹೇಳಿದ್ರು. ಅಪ್ಪ ಬಂದರೆ ಒಂದು ಸ್ವಲ್ಪ ಹುಲ್ಲು ಬೇಗ ಆಗ್ತದೆ. ಹುಲ್ಲು ಮಾಡಿ ಮತ್ತೆ ನಾನು ಹಾಲು ಕರೆದುಕೊಂಡು ಹೋಗ್ಬೋದಲ್ಲ. ಹಾಗೆ ಚಿಂಕಿ ಚಿಂಕಿ ಸಹ ಬಂದಿದ್ದಾನೆ. ಮತ್ತು ಇವತ್ತು ಅಪರೂಪದ ಅತಿಥಿ ಮಕ್ಕಳನ್ನು ಬಿಟ್ಟು ಬಂದಿದ್ದಾನೆ ಅಂತ ಹೇಳಿದರೆ ನನಗೆ ಆಶ್ಚರ್ಯ ಆಗ್ತದೆ. ಇಲ್ಲದ್ರೆ ಮಕ್ಕಳ ಜೊತೆಯಲ್ಲೇ ಬೇಕು ಇವನಿಗೆ. ಪಡಿದು ತಮ್ಮಂದಿರು ತಂಗಿ ಇದ್ದಾಳಲ್ಲ, ನೋಡ್ಕೊಳ್ಳಿಕ್ಕೆ ಇರ್ತಾನೆ ಅವ ಅಲ್ಲಿ. ಇವತ್ತು ಬಂದಿದ್ದಾನೆ ಒಟ್ಟಿಗೆ ಆಡಲಿಕ್ಕೆ. ಹುಲ್ಲು ಮಾಡಬೇಕು, ಹಾಂ, ಸುಮ್ಮನೆ ನಿಂತರೆ ಆಗೋದಿಲ್ಲ. ನೀ ಹೋಗನು, ನನಗಾಗ್ಲಿಕ್ಕಿಲ್ಲ ಅಂತ ಹೇಳ್ತಾನೆ ಅವ. ಹುಲ್ಲಾಯಿತು. ಒಂದನೇ ಕಟ್ಟ ತಗೊಂಡೋಗಿ ಹಾಕಿ, ಇದು ಎರಡನೇ ಕಟ್ಟ. ಫೋನ್ ಮಾರೆಯ, ನನ್ನ ಮಿಡತೆ ಹಿಡಿಲಿಲ್ಲ, ಹೋಗುದಿನ್ನು. 2 ಕಟ್ಟ ಹುಲ್ಲು ತಗೊಂಡು ಬರುವಷ್ಟರಲ್ಲಿ 4:45 ಆಯಿತು. ಇನ್ನು ಇವತ್ತು ರೆಸ್ಟ್ ತಗೊಳ್ಳಿಕ್ಕೆ ಸಹ ಇಲ್ಲ. ನಾನು ಯಾವಾಗಲೂ ಹುಲ್ಲು 4:30ಗಾದರೆ ಒಂದು 10 ಮಿನಿಟ್ಸ್ ರೆಸ್ಟ್ ತಗೊಂಡು ಆಮೇಲೆ ಹಾಲು ಕರೆದು ತಗೊಂಡು ಹೋಗ್ತಿದ್ದದ್ದು. ಇವತ್ತು 4:45 ಎಕ್ಸಾಕ್ಟ್ ಆಗಿ ಆಗಿದೆ. ಹಾಗೆ ಇನ್ನು ಹಾಲು ಕರೆದು ಕೊಂಡೋಗ್ಬೇಕು. ಇವರಿಬ್ಬರು ಬಾಗಿಲಲ್ಲೇ ಕಾಯುದು ಯಾಕೆ ಗೊತ್ತುಂಟ? ಹಟ್ಟಿದು ಬಾಗಿಲು ಇಲ್ಲಿ, ನಾನು ಇಲ್ಲಿಂದ ಹಾಲು ಕರೆದು ಬರೋಗೋರಿಗೆ ಗೊತ್ತಾಗ್ತದಲ್ಲ, ಡೈರೆಕ್ಟ್ ಹಾಲು ಪಾತ್ರೆ ಇರುವಲ್ಲಿ ಓಡುದು. ಆದರೆ ಮೊದಲಿನವರಾಗಿ ಯಾರು ಹಟ್ಟಿಗೆ ಓಡಿ ಬರುವುದಿಲ್ಲ. ನಮ್ಮ ಜೀಷ್ಣಿ ಎಲ್ಲ ಇದ್ಲಲ್ಲ, ಅವಳು ಹಟ್ಟಿಯಲ್ಲೇ ಕೂತ್ಕೊಳ್ತಿದ್ದದು. ಯಾರಾದರೂ ಹೀಗೆ ತಿಂತಾರಾ? ನಾನು ಹೀಗೆ ತಿಂತೇನೆ ಆಯಿತಾ, ಉಪ್ಪು ಹಾಕಿ ತಿನ್ನೋದು, ಬಾಯಾರಿಕೆ ಹೋಗಲಿಕ್ಕೆ.
ಹಾಲು ತಗೊಂಡು ಡೈರಿಗೆ ಬಂದೆ. ಇದು ನಮ್ಮ ಡೈರಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲದ್ರೆ @AnushaKrishnaNayak ಅಂತ ಫಾಲೋ ಮಾಡಿ. ಮತ್ತು ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.